Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು last week ವಿಡಿಯೋ ಆಗಿತ್ತು. ಸ್ವಲ್ಪ busy ಇದ್ದಿದ್ದರಿಂದ ಲೇಟಾಗಿ upload ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ನಲ್ಲ, ಆನ್ಲೈನಲ್ಲಿ ಕೆಲವೊಂದಷ್ಟು ಐಟಮ್ಸ್ನ ಶಾಪಿಂಗ್ ಮಾಡಿದ್ದೀನಿ ಅಂತ. ಇವತ್ತು ನಮ್ಮ ಅಕಾಡೆಮಿಯ ಫ್ಲೋರ್ ಮ್ಯಾಟ್ನ ಚೇಂಜ್ ಮಾಡ್ತಾಯಿದ್ದೀವಿ. ಸ್ವಲ್ಪ ವೈಟ್ ಕಲರ್ ಆಗಿದ್ರಿಂದ ಅವಾಗವಾಗ ಕ್ಲೀನ್ ಮಾಡ್ತಿದ್ರು ಕೂಡ ಗಲೀಜಾಗ್ತಿತ್ತು. ಅಂದರೆ ಜಾಸ್ತಿ ಓಡಾಡ್ತಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಯಾವಾಗಲೂ ಒಂದು ವರ್ಷದಿಂದ ಒಂದೇ ಕಲರ್ ನೋಡಿ ಕೂಡ ಬೇಜಾರಾಗಿತ್ತು. ಹಂಗಾಗಿ ವುಡನ್ ಕಲರ್ಗೆ ಚೇಂಜ್ ಮಾಡೋಣ ಅಂತ ಆನ್ಲೈನಿಂದ ಈ ಸ್ಟಿಕ್ಕರ್ನ ತರಿಸಿದ್ದೆ. ಬಟ್ ಏನಾಯ್ತಂದರೆ, ನೋಡೋಕ್ಕೇನೋ ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಹಾಕೋಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ಅಂದರೆ ಸ್ವಲ್ಪ ಕಷ್ಟ ಆಯಿತು. ಗೋಡೆಗೆ ಹಾಕೋದು ಈಸಿ, ನೆಲದ ಮೇಲೆ ಹಾಕೋದು ಸ್ವಲ್ಪ ಕಷ್ಟ. ಹಾಗಾಗಿ ನಮ್ಮೆಲ್ಲ ಸ್ಟೂಡೆಂಟ್ಸ್ ಕೂಡ ಇವತ್ತು ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಯಿತು. ಪ್ರತಿಯೊಂದು ಕೆಲಸಕ್ಕೂ ನನ್ನ ಸ್ಟೂಡೆಂಟ್ಸ್ ನನ್ನ ಜೊತೆಗಿದ್ದಾರೆ, ನನ್ನ ಸಪೋರ್ಟ್ಗೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಒಬ್ಬಳೇ ಮಾಡ್ಬೇಕಂದಿದ್ರೆ ನಿಜ ಸಿಕ್ಕಾಪಟ್ಟೆ ಟೈಮ್ ಹಿಡಿತಿತ್ತು ಈ ಕೆಲಸ. 4 ಜನ ಸೇರಿ ಮಾಡಿದ್ದಕ್ಕೆ ಅರ್ಧ ಗಂಟೆಯಲ್ಲಿ ಆಗೋಯ್ತು. ಬಟ್ ಇನ್ನೂ ಸ್ವಲ್ಪ ಪೆಂಡಿಂಗ್ ಇತ್ತು, ಸಾಕಾಗಲಿಲ್ಲ. ಹಂಗಾಗಿ ಮತ್ತೆ ತರ್ಸೋಣ ಅಂತ ಅಂದ್ಕೊಂಡೆ. ಹಾಕಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಚೇರ್ಗಳನ್ನ ಮೂವ್ ಮಾಡಿದ ತಕ್ಷಣ ಆ ಮ್ಯಾಟ್ ಹರಿದೋಯ್ತು. ಅವಾಗ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ಗೋಡೆಗಾದರೆ ಓಕೆ, ಬಟ್ ನೆಲಕ್ಕೆ ಹಾಕ್ತೀವಿ ಅಂದಾಗ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ತಗೋಬೇಕಂತ ಅನ್ನಿಸ್ತು. ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ರಿಸೀವ್ ಆಯಿತು. ಒಂದು ಏರ್ ಅಸೆಸರಿನ ಬುಕ್ ಮಾಡಿದ್ದೆ, ಮಿಂತ್ರಾಯಿಂದ ಬಂದಿತ್ತು. ಅದನ್ನು ಕೂಡ ಹಾಗೆ ಓಪನ್ ಮಾಡಿ ನೋಡ್ತಾ ಇದ್ವಿ.
3 ತಿಂಗಳು ಪ್ರೆಗ್ನೆಂಟ್ ಇರೋರು ಸೀಮಂತಕ್ಕೆ ಮೇಕಪ್ನ ಇವಾಗಲೇ ಬುಕ್ ಮಾಡ್ಕೊತಾವ್ರೆ ದೀಪುಗೆ.
ಏನ್ರಿ ದೀಪುಗ್ ಇಷ್ಟೊಂದು ಆಫರು?
Instagram.
Instagram ಅಲ್ಲ?
ಹಾ, ಕೇಳಿ.
ಹೌದಾ ದೀಪು, ಹೌದಾ? ಯಾರ್ ನಿಂಗ್ ಗೊತ್ತಿರೋರೇನಾ?
ಆ ಹುಡುಗಿ ಗೊತ್ತಿರ್ಲಿಲ್ಲ. ಹುಡುಗ ನನ್ ಮ್ಯಾಚ್ ಅವನು.
ಹೌದಾ? ಏ, ಹೆಂಗಾರ ಆಗ್ಲಿ ನನ್ ಕ್ಲಾಸ್ಮೇಟ್ ಅಲ್ವಾ, ಕರ್ಸನ ಅಂತ ಅವನು.
ಏ, ಅವ್ನು ಗೊತ್ತಿಲ್ಲ. ಆ ಹುಡುಗಿ Instagram ಅಲ್ಲಿ ನೋಡ್ಬಿಟ್ಟು ನನಗೆ ಮೆಸೇಜ್ ಹಾಕಿರೋದು. ನಾನು ಆ ಹುಡುಗಿ ಹೆಸರು ಗೊತ್ತಿರ್ಲಿಲ್ಲ ಮ್ಯಾಮ್ ನನ್ಗೆ. ಆಮೇಲೆ ಯಾರು ಏನು ಅನ್ನಕ್ಕೆ ಹೊಸ್ಲಾಯ ಅಂದ್ರು.
ಹೊಸ್ಲಾಯನಾ?
ಹಾ. ಆಮೇಲೆ ಹೊಸ್ಲಾಯನ, ಆಮೇಲೆ ಆ ಹುಡ್ಗನ್ ಫೋಟೋ ಕಳ್ಸಿ.
ಊರ ಹೆಸ್ರು ಅದು.
ಹೊಸ್ಲಾಯ, ಹಳೆಲಾಯ ಎಲ್ಲ ಐತೆ.
ಮುಸ್ಲಿಮ್ಸ್
ನಮ್ಮ ಕ್ಲಾಸು ಪ್ರತಿದಿನ ಇದೇ ಥರ ಫುಲ್ ಖುಷಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ವಿಡಿಯೋ ಎಡಿಟ್ ಮಾಡುವಾಗ ನಾನೇ ಎಷ್ಟು ನಕ್ಕಿದ್ದೀನೋ, ವಿಡಿಯೋ ಮಾಡ್ತಿರೋದವ್ರಿಗೆ ಗೊತ್ತಿರಲಿಲ್ಲ, ಹಂಗಾಗಿ ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಲಂಚ್ ಟೈಮ್ ಆಯಿತು, ಪ್ರಾಕ್ಟೀಸ್ ಮಾಡಿದ್ದೆಲ್ಲ ಮುಗೀತು. ಒನ್ ಟೈಮ್ಗೆ ಮಾರ್ನಿಂಗ್ ಸೆಷನ್ ಮುಗೀತು. ಆಮೇಲೆ ಊಟ ಕೂಡ ಪ್ರತಿದಿನ ನಾವೆಲ್ಲರೂ ಜೊತೆಯಲ್ಲೇ ಕುತ್ಕೊಂಡು ಎಲ್ಲರೂ ತಂದಿರೋವಂಥ ಊಟನ ಒಬ್ರಿಗೊಬ್ರು ಶೇರ್ ಮಾಡಿಕೊಂಡು ತಿಂತೀವಿ. ಇವತ್ತು ಆ ಜೋಳದ ರೊಟ್ಟಿ ಇತ್ತು. ಅವತ್ತು ಹೇಳಿದ್ನಲ್ಲ ನಮ್ಮ ಮನೆಯವರ ಫ್ರೆಂಡ್ ಕೊಟ್ಟಿದ್ರಂತ, ಅದಕ್ಕೆ ಇವತ್ತು ನಮ್ಮ ಸ್ಟೂಡೆಂಟು ಎಣ್ಗಾಯಿನ ಮಾಡ್ಕೊಂಡು ತೊಗೊಂಬಂದಿದ್ರು. ಲಾಸ್ಟ್ ಬೇಚ್ ಸ್ಟೂಡೆಂಟು ಜಯ ಅಂದ್ಬಿಟ್ಟು ಅವ್ರು ತಂದಿದ್ರು. ಅದು ಜೊತೆ ಕಾಂಬಿನೇಷನ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಅದನ್ನು ಕೂಡ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಮತ್ತೆ ಕ್ಲಾಸಸ್ನ ಕಂಟಿನ್ಯೂ ಮಾಡಿದ್ವಿ. ಅಂದರೆ ಮುಹೂರ್ತ ಹೇರ್ ಸ್ಟೈಲ್ ಡೆಮೋ ತೋರಿಸಿದ್ನಲ್ಲ, ಅದನ್ನೆಲ್ಲ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡಿದ್ದಾರೆ. ನೋಡ್ತಿರ್ಬೋದು ನೀವೇ ಹೇಗಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ಎಲ್ಲರ ಮುಖದಲ್ಲೂ ಖುಷಿ ನೋಡ್ಬೋದು. ನಾವು ಕಲ್ತಿದ್ದೀವಿ, ಕಲಿತಾ ಇದ್ದೀವಿ ಅನ್ನೋ ಒಂದು ಖುಷಿ ನೋಡೋಕ್ಕೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಮತ್ತು ಊಟ ಕೂಡ ಎಲ್ಲ ಮುಗಿಸಿದ ಮೇಲೆ ಏನು ಪೆಂಡಿಂಗ್ ಇದೆ ಅದನ್ನು ಕೂಡ ಎಲ್ಲ ಅವತ್ತು ಕಂಪ್ಲೀಟ್ ಮಾಡ್ಕೊಂಡು ಹೋದರು. ಮತ್ತು ಅವತ್ತು ನಾನು ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ. ಇವತ್ತು ಟಿಫನ್ಗೆ ನಾನ್ ವೆಜ್ನ ಮಾಡೋಣ ಅಂತ, ಯಾಕೆಂದರೆ ನೆಕ್ಸ್ಟ್ ಇನ್ನೊಂದು 3-4 ಡೇಸಲ್ಲಿ ಮನೇಲಿ ಪೂಜೆ ಮಾಡಿಸೋದ್ರಿಂದ ಮತ್ತು ನಾನ್ ವೆಜ್ನ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡಿಬಿಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೆ. ಹಾಗೆ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಕೂಡ ಇದು ಪ್ಲ್ಯಾನ್ ನೆನ್ನೆನೇ ಆಗಿತ್ತು. ನನಗೋಸ್ಕರ ಇವತ್ತು ಎಲ್ಲರೂ ಸೇರಿ ಅವರವರು ಯಾವ ಡಿಶ್ಗಳಲ್ಲಿ ಸ್ಪೆಷಲಿಸ್ಟ್ ಅಂದರೆ ಯಾರು ಯಾವ ಅಡುಗೆನ ನಾನ್ ವೆಜ್ಜಲ್ಲಿ ಚೆನ್ನಾಗಿ ಮಾಡ್ತಾರೆ ಅದನ್ನು ಇವತ್ತೆಲ್ಲರೂ ಮಾಡ್ಕೊಂಡು ಬರೋದಂತ ಪ್ಲ್ಯಾನ್ ಆಗಿತ್ತು. ಪ್ರತಿ ಬ್ಯಾಚಲ್ಲೂ ಈ ಥರ ಒಂದು ಪಾಟ್ಲಕ್ ಲಂಚ್ನ ನಾವು ಮಾಡ್ತೀವಿ. ಬಟ್ ಇವತ್ತು ಈ ಸಲ ಸ್ವಲ್ಪ ಬೇಗನೆ ಮಾಡ್ತಿದ್ದೀವಿ. ನಮ್ಮ ಸ್ಟೂಡೆಂಟ್ಸೇ ನೀವಿನ್ನು ಪೂಜೆ ಎಲ್ಲ ಮಾಡಿದ್ರೆ ತಿನ್ನೋದಿಲ್ಲ ಅಂದ್ಬಿಟ್ಟು ಅವರೇ ಪ್ಲ್ಯಾನ್ ಮಾಡಿ ಎಲ್ಲ ಡಿಸೈಡ್ ಮಾಡಿಕೊಂಡ್ರು. ಯಾರ್ಯಾರು ಏನೇನು ಮಾಡಬೇಕು, ಯಾರ್ಯಾರು ಏನೇನು ಮಾಡ್ಕೊಂಡು ಬರಬೇಕಂತ ಕೂಡ ಹಿಂದಿನ ದಿನ ಡಿಸೈಡ್ ಆಗಿತ್ತು. ನಾನಿವತ್ತು ಟಿಫನ್ಗೆ ಇಡ್ಲಿನ ಮಾಡಿದ್ದೆ, ಹಂಗಾಗಿ ಮಟನ್ ಕೂಡ ತರಿಸ್ಬಿಟ್ಟು ಸಾಂಬಾರನ್ನ ಮಾಡಿಕೊಂಡೆ. ಮನೆಗೂ ಮಕ್ಳಿಗೂ ಆಗುತ್ತೆ, ಹಾಗೆ ಅಲ್ಲಿಗೆ ತೊಗೊಂಡೋಗೋಕ್ಕೂ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಫಿಶಲ್ಲಿ ಒಂದು ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು ಬೆಳಿಗ್ಗೆನೇ ಎಲ್ಲ ಕಲಸಿ ಫ್ರಿಡ್ಜಲ್ಲಿ ಇಟ್ಬಿಟ್ಟು ನಾನು ಕ್ಲಾಸ್ಗೆ ಹೋದೆ. ಮಕ್ಳಿಗೆ ಲಂಚ್ ಬಾಕ್ಸಿಗೂ ಕೂಡ ಎಲ್ಲ ರೆಡಿ ಮಾಡಿ ಕಳಿಸಿ, ನಾನ್ ವೆಜ್ನ ಕೊಡಲ್ಲ ಸ್ಕೂಲಿಗೆ, ಹಂಗಾಗಿ ಅವ್ರಿಗೆ ಒಂದು ವೆಜ್ಜಲ್ಲಿ ಸಾಂಬಾರಿತ್ತು, ಅದನ್ನು ಹಾಕಿ ಕೊಟ್ಟು ಕಳಿಸ್ದೆ. ಮಟನ್ ಸಾಂಬಾರು ಚೆನ್ನಾಗಾಗಿತ್ತಂತೆ. ನಾನು ಮಟನ್ ತಿನ್ನಲ್ಲ, ಬಟ್ ಮಾಡಿಕೊಡ್ತೀನಿ ಮಕ್ಕಳಿಗೆ, ಮನೆಯವ್ರಿಗೆ. ಇವತ್ತು ನಮ್ಮ ಸ್ಟೂಡೆಂಟ್ ಕೂಡ ಒಬ್ಬರು ಮಟನ್ ಸಾರಿ ಚಿಕನ್ ತಿನ್ನಲ್ಲ ಅಂತ ಹೇಳಿದರು, ಅವ್ರಿಗೂ ಆಗುತ್ತೆ ಅಂದ್ಬಿಟ್ಟು ಹಾಗೆ ಮಟನ್ ಸಾಂಬಾರನ್ನ ಕೂಡ ಮಾಡಿದ್ದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನಿವಾಗ ನಮ್ಮ ಅಕಾಡೆಮಿ ಕಡೆ ಬಂದಿದ್ದೀನಿ. ಇವತ್ತು ನಮ್ಮ ಕುಣಿಗಲ್ನ ಡಿಗ್ರಿ ಕಾಲೇಜಲ್ಲಿ ಸೆಂಡ್ ಆಫ್ ಫಂಕ್ಷನ್ ನಡೀತಾ ಇದೆ ಲಾಸ್ಟ್ ಇಯರ್ ಸ್ಟೂಡೆಂಟ್ಸ್ಗೆ. ಹಂಗಾಗಿ ಇಬ್ಬರು ಸ್ಟೂಡೆಂಟ್ಸ್ ಇವತ್ತಿಲ್ಲಿ ರೆಡಿ ಆಗೋಕ್ಕೆ ಅಂತ ಬಂದಿದ್ದರು. ತುಂಬಾ ಸಿಂಪಲ್ಲಾಗಿ ಕಾಲೇಜ್ ಫಂಕ್ಷನ್ಗೆ ಅಂದ್ಬಿಟ್ಟು ತುಂಬಾ ಸಿಂಪಲ್ಲಾಗಿ ರೆಡಿ ಆಗೋಕ್ಕೆ ಅಂತ ಬಂದಿದ್ದರು. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ.
ವಿಡಿಯೋ ಮಾಡ್ಬೋದಾ ನಿಮ್ಮದು?
ನಾನು ನೋಡ್ತೀನಿ ನಿಮ್ಮ ವ್ಲಾಗ್.
ಹೌದಾ? ಯಾವ ಥರ ಬೇಕು ಈಗ ಮೇಕಪ್ಪು? ಸಿಂಪಲ್ ಕಾಲೇಜ್ ಫಂಕ್ಷನಿಗೆ.
ಆಗಿ, ನ್ಯಾಚುರಲ್.
ಏನನ್ಸುತ್ತೆ ವ್ಲಾಗ್ಸ್ ನೋಡಿ?
ಖುಷಿ ಆಗುತ್ತೆ.
ಏನು ಇಷ್ಟ ಆಗುತ್ತೆ ನಮ್ಮ ವ್ಲಾಗ್ಸಲ್ಲಿ ನಿಮಗೆ?
ಎಲ್ಲ
ಮನೆ ತೋರ್ಸೋದು ಇಷ್ಟ ಆಗುತ್ತಾ, ಕೆಲ್ಸದ ಇಷ್ಟ ಆಗುತ್ತಾ?
ಕೆಲಸದೂ ಇಷ್ಟ ಆಗುತ್ತೆ, ಮನೇಲೂ ಇಷ್ಟ ಆಗುತ್ತೆ. ಮೇಕಪ್ ಮಾತ್ರ ಸೂಪರ್.
Okay, thank you.
ನಮ್ಮ ಹತ್ರನೇ ಮಾಡಿಸ್ಕೋಬೇಕು ಅಂತ ತುಂಬ ಆಸೆಯಿಂದ ಬಂದಿದ್ದರು. ಹಂಗಾಗಿ ನಾನು ಕೂಡ ಹೋಗಿ ಆನ್ ಟೈಮ್ಗೆ ಅವ್ರಿಗೆ ಒಂದು 10 ಗಂಟೆ ಅಷ್ಟರಲ್ಲಿ ಇಬ್ಬರು ಕೂಡ ರೆಡಿ ಇರಬೇಕಂತ ಬಂದಿದ್ದರು ಫ್ರೆಂಡ್ಸು. ಮಾಡಿಕೊಟ್ಟೆ, ತುಂಬಾ ಖುಷಿ ಆಯಿತು ಅವ್ರ ಜೊತೆ ಮಾತಾಡ್ಕೊಂಡು ಆರಾಮಾಗಿ. ಎಷ್ಟೊಂದು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ನಿಮ್ಮದಂತೆಲ್ಲ ಹೇಳ್ತಿದ್ರು. ನಿಜ ತುಂಬಾ ಖುಷಿ ಆಗುತ್ತೆ ನನಗಂತೂ, ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಚೆನ್ನಾಗಿ ಬಂದಿತ್ತು ಮೇಕಪ್ ಕೂಡ, ಹಾಗೆ ಹೇರ್ ಸ್ಟೈಲು ಅಷ್ಟೇ. ಅವ್ರು ಕೇಳಿದ್ದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಿಕೊಟ್ಟೆ ನಾನು. ಯಾಕಂದರೆ ಬಂದಿರೋಂಥ ಕ್ಲೈಂಟ್ಸ್ ಖುಷಿಯಾಗಿ ಹೋಗಬೇಕು ಅಷ್ಟೇ ನನ್ನ ಇಂಟೆನ್ಷನ್. ಇದಾಗಿತ್ತು ಅವರ ಒಂದು ಫೈನಲ್ ಲುಕ್. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದ್ದಾರೆ ಅಂತ. ಹಾಗೆ ಫೋಟೋಶೂಟ್ನು ಕೂಡ ಮಾಡಿಕೊಡಿ ಅಂತ ಕೇಳಿದ್ರು. ನಾನು ಹೇಗೂ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗ್ದೇ ತೆಗಿತೀನಿ. ಹಾಗೆ ಅವ್ರಿಗೆ ಅವತ್ತು ವೀಡಿಯೋಸ್ ಫೋಟೋಸ್ನು ಕೂಡ ತೆಗೆದು ಕೊಟ್ಟೆ. ನಾವು ಸ್ಟುಡಿಯೋಗೆ ಹೋಗೋದು ಬೇಡ, ಇಲ್ಲೇ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೂಡ ಹೇಳ್ತಾಯಿದ್ರು. ವೀಡಿಯೋಸ್ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತಲೂ ಕೂಡ ಹೇಳಿದ್ರು. ತುಂಬಾ ಇಷ್ಟಪಟ್ಟರು ಇಬ್ಬರು ಅಷ್ಟೇ ಫ್ರೆಂಡ್ಸು. ಈ ಥರ ಫೈನಲಾಗಿ ಅವರು ಸ್ಯಾರಿಯಲ್ಲಿ ಈ ಥರ ಲುಕ್ನ ಕೇಳಿದರು, ಅದೇ ಥರ ಮಾಡಿ ಕೊಟ್ಟಿದ್ವಿ. ಹಾಗೆ ಜುವೆಲ್ಸು ಕೂಡ.
ನ್ಯಾಚುರಲ್ ಆಗೈತೆ.
ಇಷ್ಟ ಆಯಿತಾ?
ಹಾಂ, ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ನೀವು ಕೇಳಿದ ಥರನೇ ಬಂತಾ?
ಹಾಂ, ಕಾಲೇಜ್ ಡೇಗೆ ಸಿಂಪಲ್ ಆಗಿದೆ, ಸೂಪರ್ ಆಗೈತೆ.
Okay, thank you. ನಿಮಗೆ?
ನಮಗೂ ಅಷ್ಟು ಚೆನ್ನಾಗೈತೆ.
ಇಷ್ಟ ಆಯಿತಾ?
ತುಂಬ ಇಷ್ಟ ಆಯಿತು.
ಅವ್ರನ್ನ ಕಳಿಸ್ಕೊಡೋ ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು ಕೂಡ ಎಲ್ಲ ಬಂದರು. ಮತ್ತೆ ನಾನು ಕೂಡ ಮನೆಗೆ ಬಂದೆ ಅವರಿಗೆ ವರ್ಕ್ನ ಕೊಟ್ಬಿಟ್ಟು, ಯಾಕಂದರೆ ಫಿಶ್ನ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತೊಗೊಂಡೋಗೋಣ ಅಂದ್ಬಿಟ್ಟು. ಅಷ್ಟರಲ್ಲಿ ಅವರು ಕೂಡ ಒಂದು ಮಾರ್ನಿಂಗ್ ಸೆಷನ್ದು ಪ್ರಾಕ್ಟೀಸ್ ಕೂಡ ಮುಗಿಸ್ಕೊಂಡಿದ್ರು. ನಾನಿವತ್ತು ಟಿಫನ್ ಮಾಡೋದೇ ಲೇಟಾಗೋಯ್ತು, ಸಾರಿ ಟಿಫನ್ ಮಾಡೇ ಇರಲಿಲ್ಲ ಇವತ್ತು. ತಿನ್ನೋಣ ಅಂತ ಅಂದ್ಕೊಂಡೆ, ಆಮೇಲೆ ಅಷ್ಟರಲ್ಲಿ ಅವ್ರು ಬಂದ್ಬಿಟ್ರಲ್ಲ ಅಂತ ಮಾಡೋಕ್ಕಾಗಲಿಲ್ಲ, ಇವತ್ತು ಮಿಸ್ ಆಗೋಯ್ತು. ನನಗೂ ಕೂಡ ಹೊಟ್ಟೆ ಹಶ್ವಾಗ್ತಿತ್ತು. ಇವತ್ತಂತೂ ಫುಲ್ ವೆರೈಟಿ ವೆರೈಟಿ ಊಟ ಅಂದ್ಬಿಟ್ಟು ಬೇಗನೆ ಇವತ್ತು ಊಟಕ್ಕೆ ಕುತ್ಕೊಂಬಿಟ್ವಿ. ಪ್ರತಿದಿನ 2 ಗಂಟೆಗೆ ಮಾಡ್ತಿದ್ವಿ, ಇವತ್ತು 1:30ಗೆ ಕುತ್ಕೊಂಬಿಟ್ವಿ. ಒಬ್ಬೊಬ್ಬರು ಕೂಡ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಬಂದಿದ್ರು. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಫುಲ್ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಮಾಡ್ಕೊಂಬಂದಿದ್ರು. ತುಂಬಾ ಖುಷಿ ಆಯಿತು ನನಗೋಸ್ಕರ ಎಲ್ಲರೂ ಕೂಡ ಇಷ್ಟು ಇಂಟ್ರೆಸ್ಟಾಗಿ, ಅಂದರೆ ಎಲ್ಲರಿಗೂ ಫ್ಯಾಮಿಲಿ, ಮನೆ, ಮಕ್ಕಳು ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಅಷ್ಟು ಬೇಗ ಎದ್ದು ಎಲ್ಲ ತರಿಸ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ಕೊಂಬರ್ಬೇಕಲ್ಲ, ನಿಜವಾಗ್ಲೂ ಅದು ಎಲ್ಲರಿಗೂ ಈ ಪ್ರೀತಿ ಸಿಗಲ್ಲ.
ಇಷ್ಟು ಹೆಲ್ದಿಯಾಗಿ ಯಾರು ಕೂಡ ಇಷ್ಟು ವೆರೈಟಿ ಊಟನೂ ಕೂಡ ಹೊರಗಡೆ ಎಲ್ಲೂ ಮಾಡೋಕ್ಕೂ ಆಗಲ್ಲ ಅಂತ ಅಂದ್ಕೊತೀನಿ. ಹೋಟೆಲ್ಗೆ ಹೋದ್ರೂ ಕೂಡ ಇಷ್ಟು ವೆರೈಟಿ ಸಿಗುತ್ತೋ ಏನೋ, ಬಟ್ ಇಷ್ಟು ಹೆಲ್ದಿಯಾಗಿ ಸಿಗಲ್ಲ. ಮನೆಯಲ್ಲಿ ಮಾಡಿರೋ ಅಂಥ ಊಟ ತಿನ್ನೋ ಅಂಥ ಅದೃಷ್ಟ ಎಲ್ಲರಿಗೂ ಸಿಗಲ್ಲ. ಬಟ್ ನಮಗೆ ಸಿಕ್ಕಿರೋದಕ್ಕೆ ನಾನು ದೇವರಿಗೆ thanks ಹೇಳ್ತೀನಿ. ಎಲ್ಲರೂ ಕೂಡ ಅವರವರು ಮಾಡ್ಕೊಂಬಂದಿರೋ ಅಂಥ ಅಡುಗೆಗಳನ್ನ ಒಬ್ರಿಗೊಬ್ರೆಲ್ಲ ಬಡಿಸ್ಕೊಂಡು ಇವತ್ತು ನಾವು ಊಟನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಯಾವ್ದು ತಿನ್ನೋದು ಯಾವ್ದು ಬಿಡೋದಂತ ಅನ್ನಿಸ್ತಿತ್ತು ನನಗಂತೂ, ಅಷ್ಟು ಚೆನ್ನಾಗಿತ್ತು ಪ್ರತಿಯೊಂದು ಕೂಡ. ಹಾಗೆ ಮನೆಯಲ್ಲಿ ಮಾಡಿರೋ ಊಟ ತಿನ್ನೋಕೆ ಕೂಡ ಯಾವುದೇ ರೀತಿ ಭಯ ಪಡೋಂಗಿಲ್ಲ, ಹೆಲ್ದಿಯಾಗೇ ಇರುತ್ತೆ. ಯಾಕಂದರೆ ನೀಟಾಗಿ ಅಷ್ಟು ಅದಕ್ಕಿಂತ ಹೆಚ್ಚಾಗಿ ಪ್ರೀತಿಯಿಂದ ಮಾಡಿರ್ತಾರೆ, ಇನ್ನೊಬ್ರಿಗೋಸ್ಕರ ಮಾಡ್ತಿದ್ದೀವಲ್ಲ ಅಂತ. ಹಂಗಾಗಿ ಅದು ಚೆನ್ನಾಗೇ ಆಗುತ್ತೆ, ನಾವು ಹೇಗೆ ಮಾಡಿದ್ರೂ ಚೆನ್ನಾಗೇ ಆಗುತ್ತೆ ಅಂತ ನನಗನ್ಸುತ್ತೆ. ನಿಜವಾಗ್ಲೂ ಪ್ರತಿಯೊಂದು ಕೂಡ ಚೆನ್ನಾಗಿತ್ತು. ಇದರಲ್ಲಿ ಉಪ್ಪು ಕಮ್ಮಿ ಆಯಿತು, ಖಾರ ಕಮ್ಮಿ ಆಯಿತು, ಟೇಸ್ಟ್ ಕಡಿಮೆ ಆಯಿತು ಅನ್ನೋ ಥರ ಇಲ್ಲವೇ ಇಲ್ಲ. ಪ್ರತಿಯೊಂದು ಕೂಡ ಚೆನ್ನಾಗಿತ್ತು. ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೊಂದು ದಿನಾನೂ ಒಂದೊಂದು ಮೆಮೊರಿಯಾಗಿ ಉಳಿಯುತ್ತೆ ನಮ್ಮ ಲೈಫಲ್ಲಿ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಅವರು ನಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರೆ ಲಾಸ್ಟ್ ದಿನ ನಿಜವಾಗ್ಲೂ ಬೇಜಾರಾಗುತ್ತೆ. ನನ್ನ ಪ್ರತಿ ಬ್ಯಾಚಲ್ಲಿ ಸ್ಟೂಡೆಂಟ್ಸ್ ಕೂಡ ಅಷ್ಟೇ, ಹೋಗ್ಬೇಕಾದ್ರೆ ನನಗೂ ತುಂಬಾ ಫೀಲ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರನ್ನೂ ಕೊನೆವರೆಗೂ ನಾವು ಜೊತೆಯಲ್ಲೇ ಇರಿಸ್ಕೊಳ್ಳೋಕ್ಕೂ ಕೂಡ ಆಗಲ್ಲ ಅಲ್ವಾ. ಹಾಗಾಗಿ ಆ ಒಂದು ಟೈಮ್ ಮುಗಿದ ಮೇಲೆ ಅವರು ಹೋಗಲೇಬೇಕಾಗುತ್ತೆ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು. ಫೈನಲಾಗಿ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅವತ್ತು. ಅಂದರೆ ಇನ್ನು 48 ಡೇಸ್ ನಾನು ತಿನ್ನೋಂಗಿಲ್ಲ, ಆಲ್ಮೋಸ್ಟ್ ಒಂದೂವರೆಯಿಂದ 2 ತಿಂಗಳು ಅಂತಲೇ ಇರ್ಬೋದು. ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ಮೇಲೆ ತಿನ್ನೋಂಗಿಲ್ಲ ಅಲ್ವಾ. ಹಾಗಾಗಿ ಇವತ್ತು ಅಷ್ಟು ದಿನಕ್ಕೂ ಆಗುವಷ್ಟು ವೆರೈಟಿನ ಒಂದೇ ದಿನದಲ್ಲಿ ಊಟ ಮಾಡೋ ಅಂಥ ಅದೃಷ್ಟ ನನಗೆ ಸಿಕ್ಕಿತ್ತು ಇವತ್ತು. ಬಂದಮೇಲೆ ಮನೆ ಕೂಡ ಕ್ಲೀನ್ ಮಾಡಿದ್ಮೇಲೆ ಮನೇಲೂ ಕೂಡ ಮಾಡಲ್ಲ, ಹೊರಗಡೆನೂ ಕೂಡ ತಿನ್ನಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹಂಗಾಗಿ ಇವತ್ತಂತೂ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ ಮತ್ತೊಂದು ಸಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಕ್ಲಾಸ್ ಕಂಟಿನ್ಯೂ ಆಗ್ತಿದೆ. ಅಂದರೆ ರಿಮೈನಿಂಗ್ ಹೇರ್ ಸ್ಟೈಲ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರು. ಆ ಟೈಮಲ್ಲಿ ಈ ಕೆಲಸಗಳನ್ನೂ ಕೂಡ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ನ ಕೂರಿಸ್ಕೊಂಡು ನೋಡಿ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ. ಅವ್ರ ಹೇರ್ ಮೇಲೆ ಕಣ್ಣು ಎಲ್ಲರಿಗೂ, ಅಂದರೆ ಅವ್ರು ಮುಡಿ ಕೊಟ್ಟಿದ್ರು, ಇವಾಗ ಹೇರ್ ಬೆಳೆದಿದೆ. ಹಂಗಾಗಿ ಅದಕ್ಕೆ ಈ ಥರ ಏನೋ ಹೇರ್ ಸ್ಟೈಲ್ ಮಾಡಿ ಎಲ್ಲರೂ ತಮಾಷೆ ಮಾಡ್ಕೊಂಡಾಗೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮ ಎಲ್ಲ ಸ್ಟೂಡೆಂಟ್ಸಲ್ಲಿ ಒಬ್ಬರು ಕ್ಯೂಟೆಸ್ಟ್ ಸ್ಟೂಡೆಂಟ್ ಇದ್ದಾರೆ ಇವರು, ಎಲ್ಲರಿಗೂ ತುಂಬಾ ಇಷ್ಟ. ಆಲ್ಮೋಸ್ಟ್ ಎಷ್ಟೊಂದು ಜನ ಕೇಳ್ತಿರ್ತಾರೆ ಅವ್ರನ್ನ ಇವತ್ತು ಈ ಥರ ರೆಡಿ ಮಾಡ್ತಿದ್ರು.
ಏ ಸರಿ ನೋಡು, ನಿನ್ ಫ್ಯಾನ್ಸ್ ಇದ್ದಾರೆ ಪೋಸ್ಟ್ ಕೊಡೋರ್ಗೆ.
ಎರಡು ಕ್ಲಿಪ್ ಹಾಕ್ಬೇಕಿತ್ತು.
ಚಿಟ್ಟಿ ಪಿಟ್ಟಿ.
ಮಾತು ಕತೆ, ಸುಖ ದುಃಖ, ನಗು ಅಳು ಎಲ್ಲದೂ ಕೂಡ ಒಂದು ನಮ್ಮ ಲೈಫ್ನ ಪಾರ್ಟ್ ಆಗಿರುತ್ತೆ. ಹಂಗಾಗಿ ಯಾವ ಟೈಮಲ್ಲಿ ಏನೇನು ನಮಗೆ ಸಿಗುತ್ತೋ ಎಲ್ಲದನ್ನು ಹಾಗೆ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಅದಾದಮೇಲೆ ಮತ್ತೆ ಇವತ್ತು ಮತ್ತೊಂದು ಹೊಸ ಹೇರ್ ಸ್ಟೈಲು. ಇದು ಅವತ್ತು ಹೇಳ್ಕೊಟ್ಟಿದ್ದೆ, ಬಟ್ ಒಬ್ರಿಗೆ ಬರ್ತಿಲ್ಲ ಸ್ವಲ್ಪ ಅಂತಂದರು. ಹಂಗಾಗಿ ಮತ್ತೊಂದು ಸಲ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿದಿನ ಇದೇ ಥರನೇ ಇರುತ್ತೆ. ಒಂದು ಒಳ್ಳೆ ಟೈಮ್ನ ನಾವು ಸ್ಪೆಂಡ್ ಮಾಡ್ತಾ ಇದ್ದೀವಿ, ದೇವರು ಕೊಟ್ಟಿರೋ ಅಂಥ ದಿನಾನ ಖುಷಿಯಾಗಿ ಕಳೀತಿದ್ದೀವಲ್ಲ ಅಂತ ನಾನು ನಿಜವಾಗ್ಲೂ ದೇವರಿಗೆ ಪ್ರತಿದಿನ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಗೆ ಈ ಒಂದು ಜೀವನನ ಕೊಟ್ಟಿರೋ ಅಂಥ ಎಲ್ಲರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಲ್ಲರೂ ಕೂಡ ಬ್ಯುಸಿಯಾಗಿದ್ದಾರೆ. ಕ್ಲಾಸ್ ಎಲ್ಲ ಮುಗಿದ ಮೇಲೆ ಹಾಗೆ ನನಗೆ ಮತ್ತೆ ನನ್ನ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿದ್ರೆ ಮತ್ತೆ ಬರೋಕ್ಕಾಗಲ್ಲ ಶಾಪ್ಗೆ ಅಂದ್ಬಿಟ್ಟು ಐಬ್ರೋಸ್ ಕೂಡ ಹಾಗೆ ಮಾಡಿಸ್ಕೊಂಡೆ ನಮ್ಮ ಸ್ಟೂಡೆಂಟ್ ಹತ್ರನೇ ಅವತ್ತೇ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ thanks ಹೇಳ್ತಾ ಬಾಯ್ ಬಾಯ್.